Hi hello friends, Vikas Cine Studioಗೆ ಸ್ವಾಗತ ಸುಸ್ವಾಗತ. ಬನ್ನಿ, ಈ ದಿವಸ ನಮ್ಮ ಹೊಲದಲ್ಲಿ ಇರುವಂಥ 20 ಅಡಿ ಬಾವಿ ಸುತ್ತ ಬೆಳೆದಿರ್ತಕ್ಕಂಥ ಬೇವಿನ ಮರದಲ್ಲಿ ಗೀಜಗದ ಹಕ್ಕಿಗಳು ಎಷ್ಟು ಮುದ್ದಾಗಿ ಈ ಬೊಚ್ಚುಗಳನ್ನು ಎಳೆದಿವೆ ನೋಡಿ. ಆಹಾ, ದೇವರ ಸೃಷ್ಟಿ ಎಂಥ ವಿಚಿತ್ರ ಅನಿಸ್ತದೆ ನೋಡಿ. ಇಷ್ಟು ಮುದ್ದಾಗಿ ಅವು ಮೂಕ ಪ್ರಾಣಿಗಳು ಎಣಿದಿದ್ದಾವೆ. ಅವನ್ನ ನೋಡೋದೇ ಚೆಂದ. ನಾವು ಸೂಜಿಗೆ ದಾರವನ್ನು ಪೋಣಿಸಿ ಹರಿದಿರ್ತಕ್ಕಂಥ ಬಟ್ಟೆಯನ್ನು ಯಾವ ಥರ ಹೊಲಿದು ನೀಟಾಗಿ ಜೋಡಿಸಿ ಒಂದು ಆಕಾರವನ್ನು ಕೊಡ್ತೀವಿ, ಅದೇ ಥರನಾಗಿ ಅಲ್ಲೇದಿಲ್ಲೇ ಬಿದ್ದಿರ್ತಕ್ಕಂಥ ಒಣ ಕಡ್ಡಿಗಳನ್ನು ತಗೊಂಬಂದು ಇಷ್ಟು ಮುದ್ದಾಗಿ ಹೆಣೆದಿದ್ದಾವೆ. ಅವು ತಮ್ಮ ಸಂತಾನೋತ್ಪತ್ತಿಯನ್ನು ಅಭಿವೃದ್ಧಿಪಡಿಸೋಕ್ಕೋಸ್ಕರ, ಬೇರೆ ಇತರ ಪ್ರಾಣಿಗಳಿಂದ ರಕ್ಷಣೆ ಮಾಡಿಸೋಕ್ಕೋಸ್ಕರ ತೆಳುವಾದ ಒಂದು ತುದಿ ಅಲ್ಲಿ ಬೊಚ್ಚುಗಳನ್ನು ಹೆಣೆದು ಅಲ್ಲಿ ಯಾವುದೇ ಪ್ರಾಣಿಗಳು ಬರಬಾರ್ದು ಅನ್ನೋ ದೃಷ್ಟಿಯಿಂದ ಆ ತುದಿಯಲ್ಲಿ ಆ ಬೊಚ್ಚುಗಳನ್ನು ಹೆಣೆದಿದ್ದಾವೆ. ಅವುಗಳಿಂದ ರಕ್ಷಣೆ ಮಾಡಲಿಕ್ಕೆ ಎಷ್ಟು ಅದ್ಭುತ ಅನಿಸ್ತದೆ. ಮೂಕ ಪ್ರಾಣಿಗಳಿಗೂ ಒಂದು ಯೋಚನೆ ಮಾಡುವಂಥ ಅದ್ಭುತವಾದ ಶಕ್ತಿ ಇದೆ ಅಂತ ನಮಗೆ ಅನಿಸುತ್ತೆ ಇದನ್ನೆಲ್ಲ ನೋಡಿದರೆ. ಇದು ನಮ್ಮ ಹೊಲದಲ್ಲಿ ಬಾವಿಯ ಸುತ್ತ ಬೇವಿನ ಮರದಲ್ಲಿ ಹೆಣೆದಿರ್ತಕ್ಕಂಥ ಗೂಡುಗಳು. ಹಾಗೆ ನೋಡುತ್ತಾ ನೋಡುತ್ತಾ ಹೋದಾಗೆ ಕಂಡು ಇದನ್ನೊಂದು ವಿಡಿಯೋ ಮಾಡಬೇಕು ಅನ್ನಿಸ್ತು. ಅದಕ್ಕೋಸ್ಕರ ಈ ವಿಡಿಯೋವನ್ನು ಮಾಡಿದ್ದೀನಿ. ತುಂಬ ಸಂತೋಷ ಆಗುತ್ತೆ ಇವನ್ನೆಲ್ಲ ನೋಡ್ತಾ ಇದ್ದರೆ. ಹಳ್ಳಿ ಎಷ್ಟು ಸುಂದರವಾಗಿದೆ ಅಂತ ಅನಿಸುತ್ತೆ. ಹಳ್ಳಿಯಲ್ಲಿ ಇರೋಕ್ಕೆ ಚೆಂದ, ಪೇಟೆಯಲ್ಲಿ ಬಾಳೋಕ್ಕೆ ಚೆಂದ ಅಂತ ಅದು ಗಾದೆ ಇದೆ. ನೋಡೋಕ್ಕೆ ಪೇಟೆ ಚೆಂದ, ಜೀವನ ಮಾಡೋಕ್ಕೆ ಹಳ್ಳಿ ಅಂದ ಅಂತ. ಆ ಹಳ್ಳಿಯ ಸೊಬಗು ಆ ಮಳೆಗಾಲದಲ್ಲಿ ನೋಡ್ತಾ ಇದ್ದರೆ ವಾತಾವರಣ ಎಷ್ಟು ಜನ್ಮದ ಪುಣ್ಯನೋ ಏನೋ ಅನ್ನಿಸುತ್ತೆ. ಆ ಥರವಾದ ಪ್ರಕೃತಿ ಎಷ್ಟು ವಿಸ್ಮಯ, ವಿಚಿತ್ರ. ನಾವು ಎಷ್ಟೇ ಮುಂದುವರೆದಿದ್ರೂ ಇದ್ರ ಮುಂದೆ ನಾವು ಸಣ್ಣ ಬಚ್ಚೆಗಳು ಅಂತಲೇ ಹೇಳ್ಬೋದು.
ದೇವರು ಸೃಷ್ಟಿ ಮಾಡಿರ್ತಕ್ಕಂಥ ಎಲ್ಲ ವಿಚಿತ್ರವಾದದ್ದು, ಅದ್ರ ಮುಂದೆ ನಾವು ಏನೂ ಇಲ್ಲ ಅನ್ನೋದು ನಮಗೆ ತಿಳಿತಕ್ಕಂಥ ವಿಷಯ. ಹಾಗೆ ನಮ್ಮ ಹೊಲದಲ್ಲಿ ಸುತ್ತಾಡ್ಕೊತ ನಾನು ನನ್ನ ಮಗ ಹೊಂಟಾಗ ನಮ್ಮ ಹೊಲದಲ್ಲಿ ಮೆಕ್ಕೆಜೋಳವನ್ನು ಬಿತ್ತಿದ್ದೇವೆ. ಹಾಗೆ ಮುಂದುವರಿಯುತ್ತಾ ಮುಂದುವರಿಯುತ್ತಾ ಮುಂದಕ್ಕೆ ಮನೆ ಕಡೆಗೆ ಪ್ರಯಾಣ ಮಾಡಿದ್ವಿ. ನನ್ನ ಮಗನೂ ತುಂಬ ಡೌಗಾರ, ಸುಮ್ಮನೆ ಬಿದ್ದಂಗೆ ಮಾಡ್ತಾನೆ. ಇಷ್ಟು ಉದ್ದನಾದ ಮೆಕ್ಕೆಜೋಳ ನಮ್ಮ ಹೊಲದಲ್ಲಿ ಪ್ರತಿಯೊಂದು ಗಿಡದಲ್ಲಿ ಇದೆ. ಈ ವರ್ಷ ಮಳೆ ಚೆನ್ನಾಗಿ ಆಗಿರುವುದರಿಂದ ಫಸಲು ಎಲ್ಲ ಕಡೆ ಚೆನ್ನಾಗಿ ಬೆಳೆದಿದೆ ಅಂತ ಅನ್ಕೋತೀನಿ. ಬೆಳಗಿನ ಜಾವ ಇಲ್ಲಿ ನವಿಲುಗಳು, ಪಕ್ಷಿ, ಇತರ ಹದ್ದು, ಹಾವು, ಚೇಳು ಇನ್ನಿತರ ಎಲ್ಲ ಪ್ರಾಣಿಗಳನ್ನು ನಾವು ನೋಡ್ತೀವಿ. ನಾವು ಹೇಗೆ ಜೀವನ ಮಾಡ್ತೀವೋ ಅವುಗಳು ತಮ್ಮ ಜೀವನವನ್ನು ಕಟ್ಟಿಕೊಡಲಿಕ್ಕೆ ಎಷ್ಟು ಹೋರಾಡ್ತವೆ, ತಮ್ಮ ಪ್ರಾಣಿಗಳನ್ನು ರಕ್ಷಿಸ್ತವೆ ಅನ್ನೋದು ನಮ್ಮ ಅರಿವಿಗೆ ಬರಬೇಕು. ಹಾಗೆ ಪಕ್ಕದಲ್ಲಿ ಎತ್ತುಗಳು, ಈ ಹುಣಸೆ ಮರ ನೋಡಿ ಎಷ್ಟು ಅಗಾಧವಾಗಿ ಬೆಳೆದಿದೆ, ಹೆಮ್ಮರವಾಗಿ. ಇದರ ಕೆಳಗೆ ನಿಂತರೆ ಮಳೆ ಬಂದರೂ ಕೂಡ ನಮಗೆ ತೊಯ್ಯೋದಿಲ್ಲ, ಆ ಥರನಾಗಿ ಇದು ಕವರಾಗಿದೆ. ಇದರ ಕೆಳಗಡೆ ಕೂಡ ಯಾವುದೇ ಬೆಳೆ ಬೆಳೆಯೋದಿಲ್ಲ, ಅಷ್ಟು ವಿಶಾಲವಾಗಿದೆ. ನೀರು ಕೂಡ ಅಲ್ಲಿ ಕೆಳಗೆ ಬೀಳೋದಿಲ್ಲ, ಆದುದರಿಂದ ಅಲ್ಲಿ ಬೆಳೆ ಕೂಡ ಬೆಳೆಯೋದಿಲ್ಲ. ಹೀಗೆ ನೋಡುತ್ತಾ ಹೊಲದಿಂದ ಮನೆ ಕಡೆಗೆ ಜಾಡ್ಬಿಟ್ವಿ.
ಮನೆಗೆ ಹೋಗ್ತಾ ದಾರಿಯ ಪಕ್ಕದಲ್ಲೇ ನಮ್ಮ ಹೊಲ ಇರೋದು. ಮಳೆ ಬಂದ್ರಂತೂ ಈ ದಾರಿ ನೋಡೋಕ್ಕಾಗಲ್ಲ. ಊರ ಪಕ್ಕದಲ್ಲಿ ದಾರಿ ಈ ಥರನಾಗಿರುತ್ತೆ. ಊರ ಹೊರಗಡೆ ಚಂದವಾಗಿ ರೋಡ್ ಮಾಡಿರ್ತಾರೆ, ಆದರೆ ಊರ ಒಳಗಡೆನೇ ರೋಡ್ ಸರಿಯಾಗಿರಲ್ಲ. ಇದೇ ರೋಡು, ಇದು ನಮ್ಮ ಹೊಲ. ರೋಡ ಪಕ್ಕದಲ್ಲೇ ನಮ್ಮ ಹೊಲ ಇರೋದು. ಹಾಗೆ ಮುಂದೆ ಹೋಗುತ್ತಾ ನಮ್ಮ ಮನೆ ತಲುಪಿದ್ವಿ. ಇದು ನಮ್ಮ ಮನೆಯ ಆವರಣ. ಇದು ಮೊದಲು ಮನೆ ಇತ್ತು, ಇವಾಗ ಕೆಡವಿದ್ವಿ. ಈಗ ಇಲ್ಲೊಂದು ದೇವಸ್ಥಾನ ಕಟ್ಟಿದ್ದೀವಿ, ಏಳು ಮಕ್ಕಳ ತಾಯಮ್ಮ ಅಂತ. ಈ ದೇವಸ್ಥಾನ ಈ ಮನೆಯೊಳಗೆ ಇತ್ತು, ಇವಾಗ ಸಪ್ರೇಟ್ ಮಾಡಿ ಕಟ್ಟಿಸಿದ್ದೀವಿ. ಈ ದೇವರ ಒಂದು ಮೂರ್ತಿಯನ್ನು ನಿಮಗೆ ತೋರಿಸುವಂಥ ಕೆಲಸ ಒಂದು ಪ್ರಯತ್ನ. ನೋಡಿ, ಏಳು ಮಕ್ಕಳ ತಾಯಮ್ಮ ಮಕ್ಕಳಿ. ಇದು ನಮ್ಮ ಬಿಲ್ಡಿಂಗ್ ಮೇಲೆ ನಿಂತರೆ ನಮ್ಮ ಹೊಲ ಕಾಣುತ್ತೆ. ನಮ್ಮ ಹೊಲ ಬಿಲ್ಡಿಂಗ್ ಮೇಲೆ ನಿಂತರೆ ನಮ್ಮ ಹೊಲ ಕಾಣುತ್ತೆ. ಇದೇ ನಮ್ಮ ಹೊಲ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.